ಇದು ಸತ್ಯಭಾಮ ಸಂಚಿಕೆ ಇಪ್ಪತ್ನಾಲ್ಕು. ಮೈಸೂರು ಸುತ್ತಾಡಲು ಹೋದ ಜೋಡಿಗಳಲ್ಲಿ ಸ್ಫೂರ್ತಿ ಹಾಗೂ ಭವಿಷ್ ಕೈ ಕೈ ಹಿಡಿದುಕೊಂಡು ಜೊತೆಯಲ್ಲೇ ಹೆಜ್ಜೆ ಹಾಕಿದರೆ, ಸತ್ಯಭಾಮ ಜೋಡಿ ಅಂತರದಲ್ಲಿ ಆದರೆ ಜೊತೆಯಾಗಿ ಹೆಜ್ಜೆ ಹಾಕುತ್ತಿದ್ದರು. ಭಾಮ ಅವನ ಜೊತೆ ಮಾತನಾಡುತ್ತಿದ್ದರೆ ಅವನು ತನಗೆ ಅವಳ ಮಾತು ಕೇಳಿಸಲೇ ಇಲ್ಲ ಎಂಬಂತೆ ಇರುತ್ತಿದ್ದ. ತನ್ನ ಗೆಳೆಯರ ಜೊತೆ ಸುತ್ತಾಡಲು ಬಂದ ಆಶ್ರಯ ಕಣ್ಣಿಗೆ ಬಿದ್ದಳು ಭಾಮ. ಸ್ನೇಹಿತರ ಬಳಿ ಈಗ ಬರುವೆ ಎಂದವನು ನೇರ ಅವಳ ಬಳಿಗೆ ಬಂದು ಹಾಯ್ ಭಾಮ ಎಂದ. ಅವನನ್ನು ಕಂಡು ತುಟಿ ಅರಳಿಸಿದವಳೆ, ಹಾಯ್, ನೀನೆಂತ ಇಲ್ಲಿ ಮಾರೆ ಎಂದಾಗ, ಫ್ರೆಂಡ್ಸ್ ಜೊತೆ ಸುತ್ತಾಡೋಕೆ ಬಂದಿದ್ದೆ ಎಂದವ, ನೀನು ಮೊನ್ನೆ ಅಷ್ಟೇ ಇಲ್ಲಿಗೆ ಬಂದಿದ್ದೆ ಅಲ್ವಾ, ನೀನು ಸ್ಟ್ಯಾಟಸ್ ನೋಡಿದ್ದೆ ಎಂದಾಗ, ಹೌದು ಮಾರೆ, ಅದು ಫ್ರೆಂಡ್ಸಿನೊಟ್ಟಿಗೆ, ಇವತ್ತು ಅಣ್ಣ ಅತ್ತಿಗೆ ಮತ್ತು ಇವರೊಟ್ಟಿಗೆ ಬಂದದ್ದು ಎಂದಳು ಸತ್ಯಜಿತ್ ಕಡೆಗೆ ತೋರಿಸಿ. ಸತ್ಯಜಿತ್ ಅವರ ಸನಿಹ ಬಂದಾಗ, ಅರೆ ನೀವು ನೀವು ಸತ್ಯಜಿತ್ ಸರ್ ಅಲ್ವಾ? Sir, I am Ashray, glad to meet you ಎಂದ ಅವನ ಕೈ ಮುಂದೆ ಚಾಚುತ್ತಾ. ಸತ್ಯಜಿತ್ ಅವನ ಕೈ ಕುಲುಕಿದವ ಹಲೋ ಎಂದು ಸಣ್ಣ ನಗು ಬೀರಿದ. ಭಾಮ, ಎಲ್ಲಿ ನಿನ್ನ ಅಣ್ಣ ಎಂದವನಿಗೆ ತನ್ನ ಅಣ್ಣನನ್ನು ಹತ್ತಿರ ಕರೆದು ಪರಿಚಯ ಮಾಡಿಸಿದಳು. ಉಮೇಶ್ ಅಂಕಲ್ ಇದ್ದಾರಲ್ಲ, ಅವರ ಮಗ ಇವ ಎಂದಳು ಭವಿಷ್ಗೆ. ಹಾಯ್, ನಾನು ಭವಿಷ್ ಎಂದು ಲಘುವಾಗಿ ಆಲಂಗಿಸಿದ ಭವಿಷ್. ಆಶ್ರಯ್ ಎಂದು ನಗು ಬೀರಿದವ, ಇವರು ನಿಮ್ಮ ಫ್ಯೂಚರ್ ವೈಫಾ ಎಂದ ಸ್ಫೂರ್ತಿಯನ್ನು ತೋರಿಸಿ. ಹೌದು, ಹಾಗೆ ಇವರು ನನ್ನ ತಂಗಿಯ ಫ್ಯೂಚರ್ ಗಂಡ ಎಂದ ಸತ್ಯಜಿತ್ನ ಕಡೆಗೆ ತೋರಿಸಿ. ಭವಿಷ್ಯನ ಮಾತು ಕೇಳಿ ದಂಗಾದವ ನಂಬಲಾರದವನಂತೆ ಭಾಮಾಳ ಕಡೆಗೆ ನೋಡಿ ನಿಜವಾ ಎಂಬಂತೆ ನೋಡಿದಾಗ ಹೌದು ಎಂಬಂತೆ ತಲೆ ಆಡಿಸಿದಳವಳು. ಕಂಗ್ರ್ಯಾಚುಲೇಷನ್ಸ್ ಎಂದು ಚಂದದ ನಗು ಬೀರಿದವ, ನನ್ನ ಫ್ರೆಂಡ್ಸ್ ಕಾಯ್ತಿದ್ದಾರೆ, ನಾನೇನು ಬರ್ತೀನಿ ಎಂದು ತನ್ನ ಸ್ನೇಹಿತರ ಬಳಿ ಹೋದರೆ ಸ್ಫೂರ್ತಿ ಹಾಗೂ ಭವಿಷ್ ಮುಂದೆ ಹೆಜ್ಜೆ ಹಾಕಿದರು. ವಾಟ್ಸಪ್ನಲ್ಲಿ ಸ್ಟ್ಯಾಟಸ್ ಹಾಕುವಾಗ ಅದನ್ನು ಯಾರೆಲ್ಲ ನೋಡಬಹುದು ಅಂತ ಆಪ್ಷನ್ ಇದೆ, ಗೊತ್ತಿಲ್ವಾ ಎಂದ ಗಡುಸಾಗಿ. ಆಶ್ರಯ ಅವಳ ಸ್ಟ್ಯಾಟಸ್ ನೋಡಿದ್ದಾನೆಂದು ತಿಳಿದವನಿಗೆ ಕೊಂಚ ಅಸೂಯೆ ಮೂಡಿತು. ಗೊತ್ತುಂಟಾ, ಅದಕ್ಕೆ ಅಲ್ಲ ನಿನ್ನನ್ನು ಹೈಡ್ ಮಾಡಿದ್ದು ಎಂದಳು ನಗುತ್ತಾ. ಅವನವಳತ್ತ ಉರಿನೋಟ ಬೀರಿದಾಗ, ನೀನು ಕಣ್ಣ ದೊಡ್ಡದು ಮಾಡಿದರೆ ನಾನೆಂತ ಹೆದರುವುದಿಲ್ಲ ಮಾರೆ ಎಂದಳು. ನಮ್ಮ ಮದುವೆ ನಡೆಯೋದಿಲ್ಲ ಅಂತ ಖುಷಿ ಪಟ್ಟಿದ್ದಲ್ವಾ ಎಂದವನ ಕಡೆಗೆ ನೋಟ ಹರಿಸಿದವಳು, ಹೌದು, ನಿಂಗೆ ನಾನು ಕಂಡ್ರೆ ಆಗುವುದಿಲ್ಲಲ್ಲ, ಮತ್ತೆ ನನ್ನನ್ನು ಹೇಗೆ ಸಹಿಸ್ತಿ, ನಿಂಗೆ ಸಹ ಸಂತೋಷ ಆಗಿರಬೇಕಲ್ಲ ಎಂದು ಮರು ಪ್ರಶ್ನಿಸಿದಳು. ಅವನದಕ್ಕೆ ಉತ್ತರಿಸದೆ ಮೌನವಾದಾಗ, ನೀನೆಂತ ಕೆಪ್ಪನ ಮಾರೆ, ನಿನ್ನತ್ರವೇ ಮಾತಾಡ್ತಿರೋದು ನಾನು ಎಂದಳು. ನಿಂಗೆ ಹಾಗನ್ನಿಸ್ತಾ ಎಂದು ಕೇಳಿದಾಗ, ನಿಂಗೆ ಮದುವೆ ಇಷ್ಟ ಇಲ್ಲಲ್ಲ ಎಂದಳು. ನನಗೆ ಮದುವೆ ಇಷ್ಟ ಇದೆ ಅಂತ ಹೇಳಿದರೆ ಎಂದು ಹುಬ್ಬೇರಿಸಿದಾಗ, ನನಗೆ ವಿಶ್ವಾಸ ಇಲ್ಲ ಮಾರೆ, ನಿಂಗೆ ನಾನು ಇಷ್ಟ ಇಲ್ಲ ಅಂತ ಗೊತ್ತುಂಟು ನನಗೆ ಎಂದವಳು ನಕ್ಕರೆ ಸತ್ಯಜಿತ್ ಪೆಚ್ಚಾದ. ಅವನಿಗೂ ಅವಳ ಮೇಲೆ ಯಾವ ಭಾವನೆ ಇದೆ ಎಂದು ಇಲ್ಲಿ ತನಕ ಸ್ಪಷ್ಟವಾಗಿರಲಿಲ್ಲ.
ನಮಗೆ ಇಷ್ಟ ಇದ್ದರೆ ಸಹ ಇಲ್ಲದಿದ್ದರೆ ಸಹ ಮದುವೆ ಆಗ್ತದೆ, ಮದುವೆ ದಿನ ಆದರೂ ಸ್ವಲ್ಪ ನೆಗ್ಗಾಡಾಯ್ತಾ ಎಂದವಳ ಮಾತಿಗೆ ಅವನು ಉರಿನೋಟ ಬೀರಿದರೆ, ನಿನ್ನ ಕಣ್ಣು ತುಂಬ ಚಂದ ಉಂಟು ಮಾರೆ, ನಿನ್ನ ಕಣ್ಣಿಗೂ ನಿನ್ನ ಸ್ವಭಾವಕ್ಕೂ ಮ್ಯಾಚ್ ಇಲ್ಲ, ನಿನ್ನ ಕಣ್ಣು ನನಗೆ ಇಷ್ಟ, ಅದಕ್ಕೆ ನನಗೆ ಹೆದರಿಕೆ ಆಗೋದಿಲ್ಲ, ನೀನು ನೆಗಾಡದಿದ್ದರೆ ಮದುವೆ ಫೋಟೋ ಚಂದ ಬರೋದಿಲ್ಲ, ಅದಕ್ಕೆ ಹೇಳಿದಾಯ್ತಾ ಎಂದವಳು ಹೇಳಿದ ಪರಿಗೆ ನಗು ಬಂದರೂ ತಡೆದುಕೊಂಡ. ನೋಡು ನೋಡು, ನೆಗಾಡಲಿಕ್ಕೆ ಬಂದರೆ ನೆಗಾಡು ಮಾರೆ, ಕಂಟ್ರೋಲ್ ಮಾಡೋದೆಂತಕ್ಕೆ, ನಗು ಅಂತಾರೆ ನೆಗಾಡು ಅಲ್ಲ. ಅವಳ ಮಾತನ್ನು ತಿದ್ದಿದಾಗ ನಾನು ಹೀಗೆ ಮಾತಾಡೋದು ಎಂದು ಮುಖ ತಿರುಗಿಸಿದವಳೆ ತನ್ನ ಅಣ್ಣ ಹಾಗೂ ಅತ್ತಿಗೆಯ ಬಳಿ ಹೋದರೆ ಅವಳು ಹೋದ ದಿಕ್ಕನ್ನೇ ನೋಡಿದವ ಮನಸಾರೆ ನಕ್ಕ. ಅಣ್ಣ ತಡ ಆಯ್ತಲ್ಲ, ಹೋಗುವನ? ನನ್ನನ್ನು ಸ್ಪಂದನ ಮನೆಗೆ ಬಿಟ್ಟು ನೀವು ಮನೆಗೆ ಹೋಗಿ ಆಗ್ಬೋದಲ್ಲ ಎಂದಾಗ ತನ್ನ ಕೈಯಲ್ಲಿದ್ದ ವಾಚ್ ನೋಡಿದವ ಆಯಿತು ಹೋಗುವ ಎಂದ. ಅದಕ್ಕೂ ಮುಂಚೆ ಸೆಲ್ಫಿ ಎಂದಳು ಸ್ಫೂರ್ತಿ. ಅವಳ ಮಾತಿಗೆ ಸಮ್ಮತಿಸಿದರು ಎಲ್ಲರೂ. ನಾಲ್ವರು ಜೊತೆಯಾಗಿ ನಿಂತು ಹಲವಾರು ಸೆಲ್ಫಿಗಳನ್ನು ಕ್ಲಿಕ್ಕಿಸಿಕೊಂಡ ನಂತರ ಭಾಮಾಳನ್ನು ಸ್ಪಂದನಾಳ ಮನೆಗೆ ಬಿಟ್ಟು ಉಳಿದವರು ಸತ್ಯಜಿತ್ನ ಮನೆಗೆ ಹೋದರು. ಮಕ್ಕಳು ಹೇಗೂ ಹೊರಗಡೆ ಹೋಗಿದ್ದಾರಲ್ಲ, ನಾವು ನನ್ನ ಗೆಳೆಯನ ಮನೆಗೆ ಹೋಗಿ ಬರ್ತೀವಿ. ಒಂದು ರೀತಿಯಲ್ಲಿ ನಿಮ್ಮ ಸಂಬಂಧ ನಮಗೆ ಸಿಗಲು ಕಾರಣವೇ ಅವನು. ಅವನು ಬ್ರೋಕರ್ ರಾಘವನಿಗೆ ನಮ್ಮ ಭವಿಷ್ಯ ವಿಷಯ ಹೇಳಿದ್ರಿಂದಲೇ ನಮಗೆ ಇಂಥ ಒಳ್ಳೆ ಸಂಬಂಧ ಸಿಕ್ಕಿದ್ದು ಎಂದರು ರಾಮಕೃಷ್ಣರವರು ತಮ್ಮ ಸ್ನೇಹಿತ ಉಮೇಶ್ರವರನ್ನು ನೆನೆದು. ನೀವು ಹೇಳೋದು ಸರಿ, ಅಲ್ಲಿಗೊಮ್ಮೆ ಹೋಗಿ ಬರುವ, ಭಾಮ ಮದುವೆ ವಿಷಯ ಸಹ ಅವರಿಗೆ ಹೇಳಬೇಕಲ್ಲ ಎಂದರು ಚಿತ್ರಾರವರು. ಸರಿ ಹೋಗಿ ಬನ್ನಿ, ನಾನು ನಿಮ್ಮನ್ನು ಅಲ್ಲಿ ತನಕ ಡ್ರಾಪ್ ಮಾಡ್ತೀನಿ ಜಿತೇಂದ್ರರವರು ಎಂದಾಗ, ಬೇಡ ಚಿತ್ತು, ನಾವು ಹೋಗಿ ಬರ್ತೀವಿ, ಕ್ಯಾಬ್ ಬುಕ್ ಮಾಡಿದ್ದೀನಿ ಎಂದು ಉತ್ತರಿಸಿದರು ರಾಮಕೃಷ್ಣರವರು. ಮತ್ತೆ ಅವರ ಮಾತಿಗೆ ವಿರೋಧಿಸದವರು ಸರಿ ಎಂದವರೇ ಮನೆಯ ಗೇಟಿನ ತನಕ ಅವರ ಜೊತೆ ಹೆಜ್ಜೆ ಹಾಕಿದರು. ಕೃಷ್ಣ, ಏನು ಮಾರಾಯ ಸುದ್ದಿ ಇಲ್ಲದೆ ನಮ್ಮ ಮನೆ ಕಡೆ ಬಂದಿದ್ಯಾ? ಅನಿರೀಕ್ಷಿತವಾಗಿ ಆಗಮಿಸಿದ ರಾಮಕೃಷ್ಣರವರನ್ನು ಕಂಡು ಉಮೇಶ್ರವರು ಖುಷಿಯಿಂದ ಸ್ನೇಹಿತನನ್ನು ಬಳಸಿ ಕೇಳಿದರು. ಸರ್ಪ್ರೈಸ್ ಇರಲಿ ಅಂತ ಬರೋ ವಿಷಯ ಹೇಳಲಿಲ್ಲ ಎಂದವರೇ ಮನೆಯೊಳಗೆ ಹೋಗಿ ಸೋಫಾದಲ್ಲಿ ಕುಳಿತರು. ಲತಾರವರು ಬಂದವರಿಗೆ ಕುಡಿಯಲು ತಂಪು ಪಾನೀಯವನ್ನು ತಂದಾಗ ಅದನ್ನು ಪಡೆದುಕೊಂಡ ರಾಮಕೃಷ್ಣರವರು ಹೇಗಿದ್ಯಮ್ಮ ಎಂದು ಅವರ ಕ್ಷೇಮವನ್ನು ವಿಚಾರಿಸಿದಾಗ, ನಾನು ಚೆನ್ನಾಗಿದ್ದೀನಿ ಅಣ್ಣ ಎಂದವರೇ ಅವರ ಹಾಗೂ ಚಿತ್ರಾರವರ ಕ್ಷೇಮವನ್ನು ವಿಚಾರಿಸಿ ತಮ್ಮ ಪತಿಯ ಪಕ್ಕದಲ್ಲಿ ಕುಳಿತರು. ಎಲ್ಲಿ ಭಾಮ ಬರಲಿಲ್ವಾ? ಅವಳನ್ನು ತಮ್ಮ ಸೊಸೆ ಮಾಡಬೇಕು ಎಂದುಕೊಂಡಿದ್ದಾರಲ್ಲ, ಅವಳನ್ನು ಕಾಣುವ ಆಸೆ ಇತ್ತವರಿಗೆ. ಭಾಮ ಬರಲಿಲ್ಲ, ನಾನು ನಿಮಗಿಬ್ಬರಿಗೆ ಎರಡೆರಡು ಗುಡ್ ನ್ಯೂಸ್ ಹೇಳೋದಿದೆ ಎಂದ ರಾಮಕೃಷ್ಣರವರ ಮಾತಿಗೆ ಉಮೇಶ್ ದಂಪತಿಗಳು ಮುಖ ಮುಖ ನೋಡಿದರು, ಏನಿರಬಹುದು ಎಂದುಕೊಂಡು. ಭವಿಷ್ ಬಂದಿದ್ದಾನೆ, ಸ್ಫೂರ್ತಿ ಹಾಗೂ ಅವನ ಮದುವೆ ಡೇಟ್ ಫಿಕ್ಸ್ ಮಾಡಿದ್ವಿ ಎಂದಾಗ, ಕೃಷ್ಣ ಇದು ನಿಜವಾಗಲೂ ಗುಡ್ ನ್ಯೂಸ್ ಎಂದ ಉಮೇಶ್ರವರು ಇನ್ನೊಂದು ಗುಡ್ ನ್ಯೂಸ್ ಏನು ಎಂದು ಕೇಳಿದಾಗ, ನಮ್ಮ ಸ್ಫೂರ್ತಿ ಅಣ್ಣ ಸತ್ಯಜಿತ್ ಜೊತೆಗೆ ನಮ್ಮ ಭಾಮ ಮದುವೆ ಫಿಕ್ಸ್ ಆಯಿತು ಎಂದು ಖುಷಿಯಿಂದ ಉತ್ತರಿಸಿದರು ರಾಮಕೃಷ್ಣರವರು. ಸಂತೋಷದ ವಿಷಯವೆಂದು ಆಸಕ್ತಿಯಿಂದ ಕೇಳುತ್ತಿದ್ದ ಉಮೇಶ್ ದಂಪತಿಗಳು ಭಾಮ ಮದುವೆ ವಿಷಯ ಕೇಳಿ ಬೆರಗಾದರು. ಉಮೇಶ್ರವರಿಗೆ ಹೆಚ್ಚೇನು ಬೇಸರವಾಗಲಿಲ್ಲ. ಮಡದಿಯ ಕಡೆಗೆ ನೋಡಿದಾಗ ಅವರ ಮುಖ ಬಾಡಿದಂತೆ ಕಂಡಿತು. ಭಾಮಳನ್ನು ತಮ್ಮ ಸೊಸೆಯಾಗಿ ಮಾಡುವ ಕನಸು ಕಂಡಿದ್ದಾರಲ್ಲ, ಅವರು ಕಟ್ಟಿದ ಆಶಾಗೋಪುರ ಗಾಳಿಗೋಪುರ ಕಟ್ಟಿದಂತಾಗಿತ್ತು. ಮಡದಿಗೆ ಕಣ್ಣಲ್ಲೇ ಸಾಂತ್ವನ ನೀಡಿದವರು ರಾಮಕೃಷ್ಣರವರಿಗೆ ಮದುವೆ ಯಾವಾಗ ಎಂದು ಕೇಳಿದರು. ಸ್ಫೂರ್ತಿ ಭವಿಷ್ ಮದುವೆ ಇನ್ನು ಹದಿನೈದು ದಿನದಲ್ಲಿಯೇ, ಅದಾದ ನಂತರದ ಹದಿನೈದು ದಿನಗಳ ಬಳಿಕ ಭಾಮ ಮದುವೆ ಎಂದರು ಸಂತಸದಿಂದ. ಇಷ್ಟು ಬೇಗನಾ ಎಂದು ಕೇಳಿದ ಲತಾರವರಿಗೆ, ಹೌದು, ಭವಿಷ್ ಮತ್ತೆ ಯು ಎಸ್ಗೆ ಹೋಗುವ ಮೊದಲೇ ಮದುವೆ ಮಾಡಿ ಬಿಡೋಣ ಅಂತ ರಾಮಕೃಷ್ಣರವರು ಎಂದಾಗ ತಮ್ಮ ಬೇಸರವನ್ನು ತೋರಗೊಡದೆ ಬಾರದ ನಗು ಬೀರಿದರು ಲತಾರವರು. ನಾಲ್ವರ ಮಾತು ಹರಟೆಯ ನಡುವೆ ಸಮಯ ಸರಿದದ್ದೇ ತಿಳಿಯಲಿಲ್ಲ. ಭವಿಷ್ನ ಕರ್ಕೊಂಡು ಬರಬೇಕಿತ್ತು, ನಾವು ಅವನನ್ನು ನೋಡಲಿಲ್ಲ ಎಂದ ಲತಾರವರಿಗೆ, ಅವರು ನಾಲ್ಕು ಜನ ಸಹ ತಿರುಗಲಿಕ್ಕೆ ಹೋಗಿದ್ದಾರೆ, ಈಗ ಮನೆಗೆ ಮುಟ್ಟಿರಬಹುದಾ ಅಂತ ಎಂದು ಉತ್ತರಿಸಿದ ಚಿತ್ರಾರವರು, ಮಕ್ಕಳೆಲ್ಲಿ ಎಂದು ಆರ್ದ್ರ ಹಾಗೂ ಆಶ್ರಯ ಬಗ್ಗೆ ವಿಚಾರಿಸಿದಾಗ, ಆಶ್ರಯ ಅವನ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿದ್ದಾನೆ, ಆರ್ದ್ರ ರೂಮಲ್ಲಿ ಕೂತು ಓದ್ತಿದ್ದಾಳೆ ಎಂದ ಲತಾರವರು, ಆರ್ದ್ರ ಬಾ ಇಲ್ಲಿ ಎಂದು ತಮ್ಮ ಮಗಳನ್ನು ಕರೆದರು. ಅವರು ಕರೆದ ಎರಡು ನಿಮಿಷಗಳ ಬಳಿಕ ಅವರ ಬಳಿಗೆ ಬಂದವಳೆ ರಾಮಕೃಷ್ಣ ದಂಪತಿಗಳನ್ನು ನೋಡಿ, ಹಾಯ್ ಅಂಕಲ್, ಹಾಯ್ ಆಂಟಿ, ಹೇಗಿದ್ದೀರಾ ಎಂದು ಕೇಳಿದಳು. ಅವಳ ಪ್ರಶ್ನೆಗೆ ನಾವು ಚೆನ್ನಾಗಿದ್ದೀವಮ್ಮ ಎಂದು ಉತ್ತರಿಸಿದವರು, ನೀನು ಹೇಗಿದ್ಯಾ ಎಂದು ಕೇಳಿದಾಗ, ನಾನು ಚೆನ್ನಾಗಿದ್ದೀನಿ ಅಂಕಲ್ ಎಂದವಳೇ ಅವರ ಪಕ್ಕದಲ್ಲಿ ಕುಳಿತು, ಭಾಮಕ್ಕ ಎಲ್ಲಿ ಎಂದು ಕೇಳಿದಳು. ಕಳೆದ ಸಾರಿ ಅವರ ಜೊತೆ ಭಾಮ ಬಂದಿದ್ದಳಲ್ಲ, ಅವಳ ಹಾಗೂ ಭಾಮಳ ನಡುವೆ ಉತ್ತಮ ಸ್ನೇಹ ಬಾಂಧವ್ಯವಿತ್ತು. ಉಮೇಶ್ರವರಿಗೆ ಹೇಳಿದ ವಿಷಯವನ್ನೇ ಆರ್ದ್ರಳ ಬಳಿ ಹೇಳಿದಾಗ ಆರ್ದ್ರಳಿಗೆ ತುಸು ಬೇಸರವಾಯಿತು. ಆದರೂ ಅದನ್ನು ತೋರಗೊಡದವಳು, ಓ ಹೌದಾ ಅಂಕಲ್, ಆದರೆ ಭಾಮಕ್ಕ ನನಗೆ ಇದರ ಬಗ್ಗೆ ಹೇಳಲೇ ಇಲ್ಲ ನೋಡಿ ಎಂದಳು. ಮದುವೆ ಡೇಟ್ ಫಿಕ್ಸ್ ಆಗಿದ್ದು ಇವತ್ತು ಕಣಮ್ಮ, ಈ ವಿಷಯದ ಬಗ್ಗೆ ಅವಳು ಯಾರಲ್ಲಿಯೂ ಹೇಳಿರಲಿಲ್ಲ ಎಂದರು ಮೃದುವಾಗಿ. It's okay uncle, ನಂಗೆ ಓದೋದಿದೆ, ನಾನು ರೂಮಿಗೆ ಹೋಗ್ತೀನಿ ಎಂದಾಗ ಸರಿ ಪುಟ್ಟ ಎಂದರು ರಾಮಕೃಷ್ಣರವರು. ಆರ್ದ್ರ ತನ್ನ ಕೋಣೆಗೆ ಹೋದವಳೆ, ಅಕ್ಕ ಅಂತೂ ನೀವು ನನ್ನ ಕ್ರಶ್ನ ಮದುವೆ ಆಗ್ತಿದ್ದೀರಾ, ಸ್ವಲ್ಪ ಬೇಸರವಂತೂ ಇದ್ದೇ ಇದೆ, ಆದರೂ it's okay, I miss you mister handsome ಎಂದು ನುಡಿದಳು ಮನದಲ್ಲಿ. ಸರಿ ಮಾರ್ರೆ, ನಾವೇನು ಬರ್ತೇವೆ ಎಂದು ರಾಮಕೃಷ್ಣರವರು ಮಡದಿಯ ಜೊತೆ ಅಲ್ಲಿಂದ ಹೊರಟರು. ಮುಂದುವರಿಯುವುದು.